ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಗೆ ಸ್ವಾಗತ. ರಾಯರ ಫೋಟೋ ಮನೆಯಲ್ಲಿದ್ದಾಗ ಮಾಂಸ ಆಹಾರವನ್ನು ಸೇವನೆ ಮಾಡಬಹುದಾ ಅಥವಾ ಬೇರೆ ಕಡೆಯಿಂದ ತಿಂದು ಮನೆಗೆ ಬರಬಹುದಾ? ರಾಯರ ಫೋಟೋ ಮನೆಯಲ್ಲಿ ಇಡುವುದಾದರೆ ಯಾವ ರೀತಿ ಇಡಬೇಕು, ನಿಯಮಗಳನ್ನು ಯಾವ ರೀತಿ ಪಾಲಿಸಬೇಕು? ಈ ಮಾತುಗಳನ್ನು ತೆಗೆದು ಹಾಕುವ ಹಾಗೂ ಇಲ್ಲ, ಪಾಲಿಸದೇ ಇರಲೂ ಆಗುವುದಿಲ್ಲ. ಈ ಎಲ್ಲ ಪ್ರಶ್ನೆಗಳಿಗೂ ಈ ವಿಡಿಯೋನಲ್ಲಿ ಉತ್ತರವನ್ನು ಹುಡ್ಕೋಣ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈಗಾಗಲೇ ನಮ್ಮ ಚಾನಲಲ್ಲಿ ರಾಯರ ಪೂಜಾ ಪದ್ಧತಿ ಎಂಬ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ವಿ. ಆ ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ಸರ್, ರಾಘವೇಂದ್ರ ಸ್ವಾಮಿಗಳ ಫೋಟೋವನ್ನು ಮನೆಯಲ್ಲಿ ಇಟ್ಟು ಮಾಂಸ ಆಹಾರವನ್ನು ಸೇವನೆ ಮಾಡಬಹುದಾ ಅಂತ ತುಂಬ ಜನ ಪ್ರಶ್ನೆಯನ್ನು ಹಾಕಿದ್ದಾರೆ. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡ್ಕೋಣ. ರಾಯರ ಫೋಟೋವನ್ನು ಮನೆಯಲ್ಲಿ ಇಟ್ಟುಕೊಂಡಿದ್ದರೆ, ಅವರು ಮಾಂಸಾಹಾರಿಗಳಾಗಿದ್ದರೆ, ಮಾಂಸ ಆಹಾರವನ್ನು ಸೇವನೆ ಮಾಡಿ ರಾಯರ ಫೋಟೋವನ್ನು ಮುಟ್ಟುವುದಾಗಲಿ ರಾಯರ ಸೇವೆಯನ್ನು ಮಾಡುವುದಾಗಲಿ ಮಾಡಬಾರದು. ರಾಯರ ಭಕ್ತರು ಗುರುವಾರ ರಾಯರ ವಾರ ಆಗಿರುವುದರಿಂದ ರಾಯರಿಗೆ ಗುರುವಾರ ಗುರುವಾರ ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಬೇಕು. ಆದ್ದರಿಂದ ಗುರುವಾರದಂದು ಯಾವುದೇ ಕಾರಣಕ್ಕೂ ರಾಯರ ಭಕ್ತರು ಮಾಂಸ ಆಹಾರವನ್ನು ಸೇವನೆ ಮಾಡಲೇಬಾರದು. ಅಷ್ಟೇ ಅಲ್ಲ, ಮನೆಗೆ ತರಲೇಬಾರದು. ಇನ್ನು ಗುರುವಾರ ಹೊರತುಪಡಿಸಿ ಬೇರೆ ದಿನಗಳಲ್ಲಿ ಮಾಂಸವನ್ನು ಮನೆಗೆ ತರುವ ಮುನ್ನ, ತಿನ್ನುವುದಕ್ಕೂ ಮುನ್ನ ಮೊದಲು ದೇವರ ಮನೆಯ ಬಾಗಿಲನ್ನು ಮುಚ್ಚಿ ಆಮೇಲೆ ಮಾಡಬೇಕು. ಮಾಂಸಾಹಾರವನ್ನು ಸೇವನೆ ಮಾಡಿದ ಮಾರನೇ ದಿನ ಮನೆಯೆಲ್ಲ ಶುದ್ಧ ಮಾಡಿ, ದೇವರ ಮನೆಯನ್ನೆಲ್ಲ ಶುದ್ಧ ಮಾಡಿ, ಮನೆಯ ಎಲ್ಲ ಕಡೆಯೂ ಗಂಜಲವನ್ನು ಪ್ರೋಕ್ಷಣೆ ಮಾಡಿ ನಂತರ ಪೂಜೆಯನ್ನು ಮಾಡಬೇಕು. ಮನೆಯಲ್ಲಿ ದೇವರ ಮನೆ ಇಲ್ಲ ಅಂದರೆ, ನಮ್ಮ ಮನೆ ಚಿಕ್ಕದು, ಅಡಿಗೆ ಮನೆ ಹಾಲ್ ಅಷ್ಟೇ ಇದೆ ಅನ್ನೋರು ಯಾವುದೇ ಕಾರಣಕ್ಕೂ ಅಡಿಗೆ ಮನೆಯಲ್ಲಿ ರಾಯರ ಫೋಟೋವನ್ನು ಇಡಬಾರದು. ಏಕೆಂದರೆ ಎಲ್ಲ ರೀತಿಯ ಅಡಿಗೆಗಳನ್ನು ಅಡಿಗೆ ಮನೆಯಲ್ಲಿ ಮಾಡುವುದರಿಂದ ಅಡಿಗೆ ಮನೆಯಲ್ಲಿ ರಾಯರ ಫೋಟೋ ಇಟ್ಟರೆ ಅದು ಮೈಲಿಗೆಯಾಗುತ್ತದೆ. ರಾಯರು ಮಡಿವಂತಿಕೆಯ ದೈವ, ಆದ್ದರಿಂದ ಹಾಗೆಲ್ಲ ಮಾಡುವುದು ಸರಿಯಲ್ಲ. ಮನೆ ಚಿಕ್ಕದಾಗಿ ಇದೆ ಅನ್ನೋರು ಮರದಲ್ಲಿ ಚಿಕ್ಕದಾಗಿ ಒಂದು ದೇವರ ಮನೆಯನ್ನು ಕಟ್ಟಿಸಿ ಅದರಲ್ಲಿ ಚಿಕ್ಕದಾಗಿ ರಾಯರ ಫೋಟೋ ಅಥವಾ ವಿಗ್ರಹ ಇಟ್ಟು ರಾಯರಿಗೆ ಪೂಜೆ ಮಾಡಬಹುದು. ರಾಯರ ವಿಗ್ರಹವನ್ನು ಇಡುವುದಾದರೆ ಮುಷ್ಟಿಯ ಒಳಗೆ ಇರಲಿ. ಮುಷ್ಟಿಯನ್ನು ಮೀರಿದ ವಿಗ್ರಹವನ್ನು ಮನೆಯಲ್ಲಿ ಇಡಬಾರದು. ರಾಯರು ಅಲಂಕಾರ, ಆಡಂಬರ ಪೂಜೆ ಅಥವಾ ದೊಡ್ಡದಾಗಿ ರಾಯರ ಫೋಟೋವನ್ನು ಇಟ್ಟು ಪೂಜೆ ಮಾಡಿದರೆ ರಾಯರು ಒಲಿತಾರೆ ಅನ್ನೋದು ಸುಳ್ಳು. ರಾಯರಿಗೆ ಭಕ್ತಿ ತುಂಬ ಮುಖ್ಯ. ರಾಯರಿಗೆ ಭಕ್ತಿಯಿಂದ ರಾಯರಿಗೆ ಇಷ್ಟವಾದಂತಹ ತುಳಸಿಯನ್ನು ಒಂದು ದಳ ಇಟ್ಟು ಪೂಜೆ ಮಾಡಿದರು, ಭಕ್ತಿಯಿಂದ ರಾಯರ ನಾಮವನ್ನು ಹೇಳಿದರು, ಅಂತಹ ಭಕ್ತಿಗೆ ರಾಯರು ಒಲಿಯುತ್ತಾರೆ. ಅಂಥವರ ಮನೆಯಲ್ಲಿ ರಾಯರು ನೆಲೆಸುತ್ತಾರೆ. ರಾಯರ ಫೋಟೋ ಮನೆಯಲ್ಲಿಟ್ಟಾಗ ಅದಕ್ಕೆ ಒಂದು ಸ್ಥಾನ ಮಾನವನ್ನು ಕೊಟ್ಟು ಸೇವೆ ಸಲ್ಲಿಸಬೇಕು. ಇನ್ನು ಕಷ್ಟ ಕಾಲದಲ್ಲೇ ನೆನೆಯುವುದು ರಾಯರನ್ನು. ಕಷ್ಟನೋ ಸುಖನೋ ರಾಯರಿಗೆ ಒಂದು ಚಿಕ್ಕ ಗುಡಿಯನ್ನು ಕಟ್ಟಿ ಚಿಕ್ಕ ಫೋಟೋ ಇಟ್ಟು ಸ್ಮರಿಸಿ, ಅಷ್ಟೇ ಸಾಕು ರಾಯರನ್ನು ಒಲಿಸಿಕೊಳ್ಳಲು ಮಾರ್ಗ. ರಾಯರು ಎಂದಿಗೂ ಮಾಂಸಾಹಾರಿಗಳು ನನ್ನ ಸೇವೆಯನ್ನು ಮಾಡಬಾರದು ಎಂದು ಎಲ್ಲೂ ಹೇಳಲಿಲ್ಲ. ರಾಯರಿಗೆ ಎಲ್ಲರೂ ಸಮಾನರು, ಎಲ್ಲರೂ ರಾಯರ ಮಕ್ಕಳೇ. ಅವರು ಕೆಟ್ಟವರೇ ಆದರೂ ಒಳ್ಳೆಯವರೇ ಆದರೂ, ರಾಯರ ಪೂಜೆ ಮಾಡಿದರೂ ಮಾಡದೇ ಇದ್ದರೂ ರಾಯರು ಕಷ್ಟ ಬಂದಾಗ ಎಲ್ಲರನ್ನೂ ಕೈ ಹಿಡಿದೇ ಹಿಡಿಯುತ್ತಾರೆ, ಎಲ್ಲರನ್ನೂ ಸಮಾನವಾಗಿ ನೋಡುತ್ತಾರೆ. ರಾಯರು ಎಂಥ ದೈವ ಸಂಭೂತರೆಂದರೆ, ಒಂದು ಚಿಕ್ಕ ಉದಾಹರಣೆ. ಮಂಚಾಲೆಯನ್ನು ಒಂದು ರಾಜನು ರಾಯರಿಗೆ ನೀಡುತ್ತಾರೆ. ಅವರು ರಾಯರಿಗೆ ಮಂಚಾಲೆಯನ್ನು ನೀಡುವ ಮೊದಲು ಅವರು ರಾಯರನ್ನು ಪರೀಕ್ಷಿಸುತ್ತಾರೆ. ಏಕೆಂದರೆ ರಾಯರ ಬಗ್ಗೆ ಎಲ್ಲರೂ ತುಂಬ ಹೊಗಳುತ್ತಾ ಇರುತ್ತಾರೆ. ಅವರು ನಿಜವಾಗಲೂ ದೇವರು, ಎಲ್ಲರ ಕಷ್ಟಗಳನ್ನು ನೀಗಿಸುತ್ತಾರೆ ಅಂತ ಎಲ್ಲರೂ ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಎಲ್ಲರ ಬಾಯಲ್ಲೂ ಯಾವಾಗಲೂ ರಾಯರ ಸ್ಮರಣೆಯನ್ನು ಮಾಡುತ್ತಾ ಇರುತ್ತಾರೆ. ಇದೆಲ್ಲ ನೋಡಿ ಆ ರಾಜನಿಗೆ ನಿಜವಾಗಲೂ ಆಶ್ಚರ್ಯವಾಗುತ್ತದೆ. ಇವರೆಲ್ಲರೂ ಹೇಳುತ್ತಿರುವುದು ಸತ್ಯಾನ ಅಂತ ರಾಯರನ್ನು ಪರೀಕ್ಷೆ ಮಾಡಲು ಮುಂದಾಗುತ್ತಾರೆ. ಅರಮನೆಗೆ ಬಂದಂತಹ ರಾಯರನ್ನು ಸತ್ಕರಿಸಲು ಹಣ್ಣು ಹಂಪಲುಗಳನ್ನು ರಾಜನು ನೀಡುತ್ತಾನೆ. ಆ ತಟ್ಟೆಗಳಲ್ಲಿ ಒಂದು ತಟ್ಟೆಯಲ್ಲಿ ಮಾಂಸವನ್ನು ಇಟ್ಟು ಅದರ ಮೇಲೆ ಬಟ್ಟೆಯ ಹೊದಿಕೆಯನ್ನು ಹೊದಿಸುತ್ತಾನೆ. ಕೊಡುವಂತಹ ಉಡುಗೊರೆಯನ್ನು ಮುಚ್ಚಿ ಏತಕ್ಕೆ ಕೊಡುತ್ತೀರಾ, ಅದನ್ನು ಎಲ್ಲರ ಮುಂದೆ ಬಹಿರಂಗವಾಗಿ ತೆಗೆದುಕೊಡಿ ಎಂದು ರಾಯರು ಹೇಳುತ್ತಾರೆ. ಆ ಬಟ್ಟೆಯನ್ನು ರಾಜನು ತೆಗೆಯುತ್ತಾನೆ. ಆಗ ಆ ತಟ್ಟೆಯನ್ನು ಕಂಡ ರಾಜನು ದಿಗ್ಭ್ರಾಂತನಾಗಿ ನಿಲ್ಲುತ್ತಾನೆ. ಯಾಕೆಂದರೆ ರಾಯರ ಪವಾಡವು ಅಲ್ಲಿ ನಡೆದಿರುತ್ತದೆ. ರಾಜನು ಕೊಟ್ಟ ಮಾಂಸವು ಫಲಹಾರವಾಗಿ ಬದಲಾಗಿರುತ್ತದೆ. ಅದನ್ನು ಕಂಡಂತಹ ರಾಜನು ರಾಯರಿಗೆ ಶರಣಾಗತಿಯಾಗುತ್ತಾನೆ. ಮಂಚಾಲೆಯನ್ನು ರಾಯರಿಗೆ ಉಡುಗೊರೆಯಾಗಿ ನೀಡುತ್ತಾನೆ. ರಾಯರಿಗೆ ಮಾಂಸವನ್ನು ಫಲಹಾರವಾಗಿ ಮಾಡುವಂತಹ ಶಕ್ತಿ ಇರಬಹುದು, ಆದರೆ ನಮ್ಮ ಪೂಜ್ಯರಾದಂತಹ ರಾಯರು ಮಡಿವಂತಿಕೆ ದೈವ ಆಗಿರುವುದರಿಂದ, ನಾವು ಅವರ ಭಕ್ತರಾಗಿರುವುದರಿಂದ, ನಾವು ಅವರನ್ನು ಸತ್ಕರಿಸುವ ವೇಳೆ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಅತಿ ಮಡಿವಂತಿಕೆಯಿಂದ ರಾಯರನ್ನು ಸತ್ಕರಿಸಿದರೆ ರಾಯರ ಪ್ರೀತಿಗೆ ಪಾತ್ರರಾಗುತ್ತೀವಿ. ಇದರ ಸಾರಾಂಶವೇನೆಂದರೆ, ರಾಯರಿಗೆ ಎಲ್ಲರೂ ಸಮಾನರು. ಮಾಂಸಾಹಾರಿಯಾಗಲಿ ಸಸ್ಯಾಹಾರಿಯಾಗಲಿ ಯಾವುದೇ ಆಹಾರ ಪದ್ಧತಿಯವರಾದರೂ ರಾಯರು ಸಮಾನವಾಗೇ ನೋಡುತ್ತಾರೆ. ಆದರೆ ನಾವು ರಾಯರಿಗೆ ಸಲ್ಲಿಸುವ ಭಕ್ತಿ ಗೌರವ ಸಲ್ಲಿಸಲೇಬೇಕು. ರಾಯರು ಮಾಂಸವನ್ನು ಫಲಹಾರವನ್ನಾಗಿ ಬದಲಾಯಿಸಿರಬಹುದು, ಆದರೆ ರಾಯರಿಗೆ ಸಲ್ಲಿಸುವಂತಹ ಗೌರವದಲ್ಲಿ ನಾವು ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡಬಾರದು. ರಾಯರಿಗೆ ಸಲ್ಲಿಸುವ ಗೌರವವು ಅತಿ ಉತ್ತಮವಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಸಲ್ಲಿಸಬೇಕು. ಮಾಂಸಾಹಾರಿಗಳಾದರೂ ಸಸ್ಯಾಹಾರಿಗಳಾದರೂ ರಾಯರ ಸೇವೆಯನ್ನು ಮಾಡಬಹುದು, ಯಾವುದೇ ಇದರಲ್ಲಿ ಅನುಮಾನವಿಲ್ಲ. ಮನೆಯಲ್ಲಿ ನಿರ್ಭಯದಿಂದ ರಾಯರ ಫೋಟೋವನ್ನು ಇಡಬಹುದು, ಇದರಲ್ಲಿ ಯಾವುದೇ ಸಂಶಯ ಬೇಡ. ಅಷ್ಟೇ ಅಲ್ಲದೆ ಉಗ್ರ ರೂಪವಿರುವಂತಹ ದೇವರುಗಳನ್ನು ಬಿಟ್ಟು ಶಾಂತ ರೂಪದಲ್ಲಿರುವಂತಹ ಯಾವುದೇ ದೇವರ ಫೋಟೋವನ್ನು ಸಹಿತವಾಗಿ ಮನೆಯಲ್ಲಿಟ್ಟು ಪೂಜೆ ಮಾಡಬಹುದು. ಇನ್ನು ಮುಂದಿನ ವಿಡಿಯೋಗಳಲ್ಲಿ ವಿಶೇಷವಾದಂತಹ ಸಂಚಿಕೆಗಳನ್ನು ತರ್ತೀವಿ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.